ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹ. ಮಂಡ್ಯದಲ್ಲಿ ಕೃಷಿ ಕೂಲಿಕಾರರಿಂದ ಪ್ರತಿಭಟನೆ. ರೇವಣ್ಣ ಪ್ರಜ್ವಲ್ ರೇವಣ್ಣ ವಿರುದ್ಧ ಆಕ್ರೋಶ. ಮತ ಎಣಿಕೆ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಚಾಲನೆ. ಕರ್ತವ್ಯದಲ್ಲಿ ಲೋಪವಾಗದಂತೆ ಕಾರ್ಯನಿರ್ವಹಿಸಲು ಡಾಕ್ಟರ್ ಕುಮಾರ ಸೂಚನೆ. ವೈಶಾಖ ಶುಕ್ಲ ಪೂರ್ಣಿಮೆ ಹಿನ್ನೆಲೆ ಮಳವಳ್ಳಿಯಲ್ಲಿ ಅದ್ದೂರಿಯಾಗಿ ಜರುಗಿದ ಬುದ್ಧನ ಮೆರವಣಿಗೆ. ಬೌದ್ಧ ಬಿಕ್ಕುಗಳಿಂದ ಬುದ್ಧನ ಪ್ರತಿಮೆಗೆ ಪುಷ್ಪಾರ್ಚನೆ. ಮಂಡ್ಯದಲ್ಲಿ ಯಶಸ್ವಿಯಾಗಿ ಜರುಗಿದ ಬುದ್ಧ ಬೆಳಕು ಕಾರ್ಯಕ್ರಮ. ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ ಕಾರ್ಯಕ್ರಮಕ್ಕೆ ಚಾಲನೆ. ಮನುಷ್ಯರಿಗೆ ಜ್ಞಾನದ ಹಸಿವು ಹೆಚ್ಚಾಗಬೇಕು ಎಂದ ಗಣ್ಯರು. ಅತ್ಯಾಚಾರ ಪ್ರಕರಣದ ಆರೋಪಿ ಎನ್ನಲಾದ ಹಾಸನದ ಪ್ರಜ್ವಲ್ ರೇವಣ್ಣವರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಮಹಿಳಾ ಕೃಷಿ ಕೂಲಿಕಾರರ ಉಪಸಮಿತಿ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಕಾರ್ಯಕರ್ತರು ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಅತ್ಯಾಚಾರ ಪ್ರಕರಣದ ಆರೋಪಿ ಹಾಸನದ ಪ್ರಜ್ವಲ್ ರೇವಣ್ಣವರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ಮಹಿಳಾ ಕೃಷಿ ಕೂಲಿಕಾರರ ಉಪಸಮಿತಿ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿ ಹಾಗೂ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಗುರುವಾರ ಮಂಡ್ಯದ ಕಾವೇರಿ ವನದ ಬಳಿ ಆಗಮಿಸಿದ ಕಾರ್ಯಕರ್ತರು ನಂತರ ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ನಡೆಸಿದರು. ಡಿಸಿ ಕಚೇರಿ ಎದುರು ಧರಣಿ ಕುಳಿತರು. ಹಾಸನದ ಪ್ರಜ್ವಲ್ ರೇವಣ್ಣ ನಡೆಸಿರುವ ವಿಕೃತ ಲೈಂಗಿಕ ಸಮೂಹ ಅತ್ಯಾಚಾರ ಹಗರಣವು ಲೈಂಗಿಕ ಹತ್ಯಾಕಾಂಡವಾಗಿದ್ದು ನಾಗರಿಕ ಸಮಾಜ ತಲೆತಗ್ಗಿಸುವ ವಿಚಾರವಾಗಿದೆ ಅಂತ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಪ್ರಜ್ವಲ್ ರೇವಣ್ಣ ಅವರನ್ನು ಬಂಧಿಸಬೇಕು, ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ನೀಡಬೇಕು, ದೇಶ ಬಿಟ್ಟು ಪರಾರಿಯಾಗಲು ಅವಕಾಶ ಕಲ್ಪಿಸಿದ ಕೇಂದ್ರ ಗೃಹ ಇಲಾಖೆ ಮತ್ತು ಇಂಟೆಲಿಜೆನ್ಸ್ ವಿಭಾಗದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಇದರ ಹೊಣೆಯನ್ನು ಕೇಂದ್ರ ಬಿಜೆಪಿ ಸರ್ಕಾರ ಹೊತ್ತುಕೊಂಡು ದೇಶದ ಜನರಲ್ಲಿ ಬಹಿರಂಗ ಕ್ಷಮೆಯಾಚಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು.
ನಾವು ಹೇಳ್ತಾ ಇದ್ದೀವಿ, ತಕ್ಷಣದಲ್ಲಿ ಆ ಮನುಷ್ಯನನ್ನ ಬಂಧಿಸಬೇಕು. ಅವನನ್ನ ಹೊರದೇಶಗಳಿಗೆ ಕಳಿಸ್ಕೊಟ್ಟಿಕ್ಕೆ ಅನುವು ಮಾಡಿಕೊಟ್ಟಂತ ಕೇಂದ್ರ ಸರ್ಕಾರ ಅವರಿಗೆ ಗೊತ್ತಿದೆ, ಮೋದಿಜಿಗೆ ಗೊತ್ತಿದೆ, ಅಮಿತ್ ಶಾಗೆ ಗೊತ್ತಿದೆ, ಎಲ್ಲ ಗೃಹ ಇಲಾಖೆಗೆ ಗೊತ್ತಿದೆ, ಮತ್ತೆ ಕೇಂದ್ರದ ಗುಪ್ತ ದಳಕ್ಕೆ ಗೊತ್ತಿದೆ. ಅವರು ಗೊತ್ತಿದ್ದೂ ಸಹ ಅವರನ್ನ ಹೊರದೇಶಕ್ಕೆ ಕಳಿಸೋದ್ರ ಮೂಲಕ ಮಹಿಳೆಯರಿಗೆ ಮೇಲೆ ನಡೆದಿರುವಂಥ ಅಪಮಾನ ಸರಿ ಎನ್ನುವಂಥದ್ದನ್ನ ಸಮರ್ಥನೆ ಮಾಡಿಕೊಂಡಿರುವಂಥದ್ದು ಅತ್ಯಂತ ಖಂಡನೀಯವಾದದ್ದು.
ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಪುಟ್ಟಮಾದು, ಹನುಮೇಶ್, ಶಿವಮಲ್ಲಯ್ಯ, ಅಬ್ದುಲ್ಲಾ, ಸುರೇಂದ್ರ, ಅಮಾವಾಸ್ಯಯ್ಯ, ರಾಮಣ್ಣ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ EVM ಮತ ಎಣಿಕೆ ಸಿಬ್ಬಂದಿಗಳಿಗೆ ಚುನಾವಣಾ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಲೋಕಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯದಲ್ಲಿ ಯಾವುದೇ ಲೋಪವಿಲ್ಲದಂತೆ ಕಾರ್ಯನಿರ್ವಹಿಸುವಂತೆ ಚುನಾವಣಾ ಸಿಬ್ಬಂದಿಗಳಿಗೆ ಡಾಕ್ಟರ್ ಕುಮಾರ ಮತ್ತು ಕುಮಾರ್ ಅಂದರೆ ಚುನಾವಣಾಧಿಕಾರಿಗಳು ಡಾಕ್ಟರ್ ಕುಮಾರ್ ಅವರು ಕಿವಿ ಮಾತು ಹೇಳಿದರು ಮತ್ತು ಖಡಕ್ ಸೂಚನೆಯನ್ನು ಕೂಡ ನೀಡಿದರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳೊಂದಿಗೆ ಮುಕ್ತ ಸಭೆ ನಡೆಸಿದರು. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತ ಎಣಿಕೆ ಕಾರ್ಯ ಜೂನ್ 4ರಂದು ನಡೆಯಲಿದ್ದು, ಉತ್ತಮ ರೀತಿಯಲ್ಲಿ ತರಬೇತಿ ಪಡೆದು ಯಾವುದೇ ಲೋಪದೋಷವಿಲ್ಲದೆ ಮತ ಎಣಿಕೆ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಕುಮಾರ ಅವರು ಮತ ಎಣಿಕೆ ಸಿಬ್ಬಂದಿಗಳಿಗೆ ಶುಭ ಹಾರೈಸಿದರು. ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಲೋಕಸಭಾ ಸಾರ್ವತ್ರಿಕ ಚುನಾವಣೆ EVM ಮತ ಎಣಿಕೆ ಸಿಬ್ಬಂದಿಗಳಿಗೆ ಆಯೋಜಿಸಲಾದ ಚುನಾವಣಾ ತರಬೇತಿಯಲ್ಲಿ ಅವರು ಮಾತನಾಡಿದರು. ಮತ ಎಣಿಕೆಗೆ ಸಂಬಂಧಿಸಿದಂತೆ ನಿಯೋಜಿಸಲಾಗುವ ಏಜೆಂಟ್ಗಳ ಬಳಿ ಶಾಂತ ರೀತಿಯಿಂದ ವರ್ತಿಸಿ ಅವರಿಗೆ ಸಂಶಯಗಳಿದ್ದಲ್ಲಿ ಪರಿಹರಿಸಿ ಅಂತಲೂ ಅವರು ಹೇಳಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HL Nagaraju, ಸಹಾಯಕ ಚುನಾವಣಾಧಿಕಾರಿಗಳಾದ ಮಹೇಶ್, ಆನಂದ್ ಕುಮಾರ್, ಕೃಷ್ಣಕುಮಾರ್, ಲೋಕನಾಥ್ ಸೇರಿದಂತೆ ಇತರ ಅಧಿಕಾರಿಗಳು ಭಾಗವಹಿಸಿದರು.
ಭಗವಾನ್ ಬುದ್ಧರ 2568ನೇ ವೈಶಾಖ ಶುಕ್ಲ ಬುದ್ಧ ಪೂರ್ಣಿಮೆ ಅಂಗವಾಗಿ ಬುದ್ಧನ ಪ್ರತಿಮೆಯ ಮೆರವಣಿಗೆ ಮಳವಳ್ಳಿ ಪಟ್ಟಣದಲ್ಲಿ ಗುರುವಾರ ನಡೆಯಿತು. ಬುದ್ಧನ ಪ್ರತಿಮೆಗೆ ಬೌದ್ಧ ಬಿಕ್ಕುಗಳು ಹಾಗೂ ಮುಖಂಡರು ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಳವಳ್ಳಿ ಪಟ್ಟಣದ ಭಾರತೀಯ ಬೌದ್ಧ ಮಹಾಸಭಾದ ತಾಲೂಕು ಯುವ ಘಟಕದ ಆಶ್ರಯದಲ್ಲಿ ಇದೇ ಪ್ರಥಮವಾಗಿ ಆಯೋಜಿಸಿದ್ದ ಮೆರವಣಿಗೆ ಪಟ್ಟಣದ ಅಂಬೇಡ್ಕರ್ ಭವನದ ಮುಂಭಾಗ ಬುದ್ಧನ ಪ್ರತಿಮೆಗೆ ಬೌದ್ಧ ಬಿಕ್ಕುಗಳು ಹಾಗೂ ಮುಖಂಡರು ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಆರಂಭವಾಯಿತು. ನಂತರ ಮೈಸೂರು ರಸ್ತೆ, ಮದ್ದೂರು, ಕೊಳ್ಳೇಗಾಲ ಮುಖ್ಯ ರಸ್ತೆಯುದ್ದಕ್ಕೂ ಸಾಗಿದ ಮೆರವಣಿಗೆಯುದ್ದಕ್ಕೂ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರ ಜಯಘೋಷಗಳನ್ನು ಕೂಗಲಾಯಿತು. ಪ್ರವಾಸಿ ಮಂದಿರದ ಬಳಿ ಅಂಬೇಡ್ಕರ್ ಅವರ ಪುತ್ಥಳಿ ಆವರಣವನ್ನು ಮೆರವಣಿಗೆ ತಲುಪುತ್ತಿದ್ದಂತೆ ಭಾರತೀಯ ಬೌದ್ಧ ಮಹಾಸಭಾದ ತಾಲೂಕು ಅಧ್ಯಕ್ಷ ದರ್ಶನ್ ಬಿ ಸೋಮಶೇಖರ್, ಯುವ ಘಟಕದ ತಾಲೂಕು ಅಧ್ಯಕ್ಷ ಮೋಹನ್ ಕುಮಾರ್ ಸೇರಿದಂತೆ ಇತರೆ ಗಣ್ಯರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸುವುದರೊಂದಿಗೆ ಮೆರವಣಿಗೆ ಅಂತ್ಯವಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದರ್ಶನ್ ಸೋಮಶೇಖರ್ ಅವರು, ಬುದ್ಧ ಪೂರ್ಣಿಮೆ ಇಡೀ ವಿಶ್ವದೆಲ್ಲೆಡೆ ಆಚರಿಸುವ ಭಾರತೀಯ ಮೂಲದ ಹಬ್ಬವಾಗಿದೆ ಅಂತ ಹೇಳಿದರು.
ಸೆಲೆಬ್ರೇಟ್ ಮಾಡೋಂಥ ಬುದ್ಧ ಪೂರ್ಣಿಮಾ ಅದರಿಂದ ಬಹಳ ಹೆಮ್ಮೆ ಪಡುವಂತ ವಿಚಾರ.
ಬೌದ್ಧ ಮಹಾಸಭಾದ ತಾಲೂಕು ಯುವ ಘಟಕದಿಂದ ಇದೇ ಪ್ರಥಮ ಬಾರಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಮುಂದೆ ಈ ಸಮಿತಿ ಮೂಲಕ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಹೇಳಿದರು.
ಮಟ್ಟದಲ್ಲಿ ಬೆಳಿಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ಇವತ್ತು ಒಂದು ಇನಿಷಿಯೇಟಿವ್ ತಗೊಂಡಿದ್ವಿ. ಮಳವಳ್ಳಿನಲ್ಲಿ ಇಂಥ ಒಂದು ಪ್ರೊಸೆಷನ್ ಮಾಡಿ ಅವೇರ್ನೆಸ್ ಇನ್ನೂ ಬೆಳೀತಾ ಇದೆ. ಅದು ಯೂತ್ಸ್ನ ಇನ್ವಾಲ್ವ್ ಮಾಡಿ ಕಮಿಟಿ ಒಂದೊಂದು ಊರಿನಲ್ಲೂ ಎಲ್ಲರೂ ಅವರು ಸ್ವಯಂ ಜವಾಬ್ದಾರಿ ತಗೊಳ್ಬೇಕು ಅನ್ನೋ ನಮ್ಮ ಉದ್ದೇಶದಿಂದ ಈ ಒಂದು ಪ್ರಾರಂಭದಲ್ಲಿ ಕೆಲಸ ಶುರು ಮಾಡಿದ್ವಿ. ಇನ್ನು ಮುಂದೆ ಯುವಕರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಹೆಚ್ಚು ಸಂಖ್ಯೆಯಲ್ಲಿ ಈ ಬಾಬಾ ಸಾಹೇಬರು ಆಸೆ ಪಟ್ಟಿರೋಂಥ ಒಂದು ಏನು ಸಮಾಜಕ್ಕೆ ಕೊಡುಗೆ ಇದೆ, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ.
ಬೌದ್ಧ ಭಿಕ್ಕುಗಳಾದ ಬಂತೇಜಿ, ತಾಲೂಕು ಯುವ ಘಟಕದ ಅಧ್ಯಕ್ಷ ಮೋಹನ್ ಕುಮಾರ್, ಮುಖಂಡರಾದ ಜಯರಾಜು, ಸಿದ್ದರಾಜು, ಯತೀಶ್, ಮಾರ್ಕಲ್ಲು ನಟರಾಜು, ಕಲ್ಕುಣಿ ನಂಜುಂಡಸ್ವಾಮಿ, ಕಾಂತರಾಜು ಸೇರಿದಂತೆ ಅನೇಕರಿದ್ದರು. ನಂತರ ಬಾಚನಹಳ್ಳಿ ಬಳಿಯ ಬುದ್ಧ ವಿಹಾರಕ್ಕೆ ತೆರಳಿ ಬುದ್ಧ ವಂದನೆ ಸಲ್ಲಿಸಲಾಯಿತು.
ಯಾವುದೇ ತಾರತಮ್ಯ ಮಾಡದೆ ರೈತರಿಗೆ ಪರಿಹಾರ ಹಣವನ್ನು ಹಂಚಿಕೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಮೂಲ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಇಂಡುವಾಳ್ ಚಂದ್ರಶೇಖರ್ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇಂಡುವಾಳ ಚಂದ್ರಶೇಖರ್ ಅವರು, ಭೀಕರ ಬರಗಾಲದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರೈತರ ನೆರವಿಗೆ ನಿಲ್ಲಬೇಕಿದ್ದ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಮನ್ವಯ ಕೊರತೆಯಿಂದ ರೈತರಿಗೆ ಬರ ಪರಿಹಾರದ ಹಣ ಪಾವತಿಸಿಲ್ಲ. ಆದ್ದರಿಂದ ಕೂಡಲೇ ಯಾವುದೇ ತಾರತಮ್ಯ ಮಾಡದೆ ಪಾಳು ಬಿದ್ದ ಜಮೀನಿಗೂ ಎಕರೆಗೆ 25,000 ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು. ರೈತರು ಬೆಳೆದಿದ್ದ ಕಬ್ಬು ಬೆಳೆ ಒಣಗಿದ್ದು, ಆದ್ದರಿಂದ ಈ ಹಂಗಾಮಿನ ಕಬ್ಬಿನ ಬೆಳೆ ಪ್ರತಿ ಎಕರೆಗೆ 50,000 ರೂಪಾಯಿ ನೀಡಬೇಕು. ತೆಂಗು, ಅಡಿಕೆ, ಮಾವು, ಸಪೋಟ ಸೇರಿದಂತೆ ಇನ್ನಿತರ ಬೆಳೆಗಳಿಗೂ ಜೀವಿತಾವಧಿಯ ಲೆಕ್ಕದಲ್ಲಿ ಒಂದು ಮರಕ್ಕೆ 25,000 ರೂಪಾಯಿ ಪರಿಹಾರ ನೀಡಬೇಕು ಅಂತ ತಾಕೀತು ಮಾಡಿದರು.
ಏನು ಬರ ಪರಿಹಾರ ಸಮರ್ಪಕವಾಗಿ ಎಲ್ಲೂ ಸಿಕ್ಕಿಲ್ಲ ನಮಗೆ. ಜಿಲ್ಲಾಧಿಕಾರಿಗಳು ಹೇಳ್ತಾರೆ 75,000 ಜನಕ್ಕೆ ರೈತರಿಗೆ ಕೊಟ್ಟಿದ್ದೀವಿ ಸಾಲನ ಅಂತ ಹೇಳ್ತಾರೆ, 34 ಕೋಟಿ ಬಂದಿದೆ ಅಂತ. ನಮ್ಮ ಹತ್ರ ಯಾವುದೇ ರೈತರು ಬಂದು ನಮಗೆ ಬರ ಪರಿಹಾರ ಬಂದಿದೆ ಅಂತಲೂ ಹೇಳ್ತಾ ಇಲ್ಲ. ಅವ್ರು ಕೊಡ್ತಾರೆ 2,000 ಸಾಲದೂ ಇಲ್ಲ ನಮಗೆ. ನಾವು ಕೆಲವರಂತೂ ಅದನ್ನು ರೆಫ್ಯೂಸ್ ಮಾಡ್ತಿದ್ದೀವಿ, ಹಿಂತಿರುಗಿಸ್ತಾ ಇದ್ದೀವಿ ಬಂದರೂ. ನಾವು ಕೇಳ್ತಾ ಇರೋದು ಒಂದು ಎಕರೆಗೆ 25,000 ಬೆಳೆ ಹಾಕ್ಬೇಡಿ ಅಂತ ಹೇಳಿದವರು ಇವರೇ. ಪರಿಹಾರ ಕೊಡಬೇಕಾದವ್ರು ಯಾರು ನಮಗೆ? ನಾವು ಬದುಕು ಕಟ್ಕೊಳ್ಳೋದು ಹೆಂಗೆ? ನಾವು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು. ಇವತ್ತು ಫೀಸು ದುಬಾರಿ ಆಗಿದೆ, ಬೇರೆ ಕಾರ್ಯಕ್ರಮಗಳು ಮಾಡಬೇಕು, ಅದಕ್ಕೆಲ್ಲ ಹಣ ಬೇಕು. ನಾವು ಬೆಳೆ ಬೆಳೆದೇ ನಾವು ಅದರಿಂದ ಮಾಡ್ತಿದ್ದೋ, ಇವತ್ತು ಅದೆಲ್ಲ ಇಲ್ಲ. ಅದರಿಂದ ಸರ್ಕಾರನೇ ಹೊಣೆ. ನಮಗೆ ಹೊಸ ಸಾಲ ಎಲ್ರಿಗೂ ಇವಾಗ ಏನು ಕೊಟ್ಟಿದ್ದಾರೆ ಅದನ್ನು ಇಟ್ಕೊಂಡು ಹೊಸ ಸಾಲ ಕೊಡಬೇಕು ನಮಗೆ, ಎಲ್ಲ ರೈತರಿಗೂ. ಬ್ಯಾಂಕಲ್ಲಿ, ಸೊಸೈಟಿಗಳಲ್ಲಿ ಈಗ ಏನು ಸಾಲ ಕೊಟ್ಟಿದ್ದಾರೆ ಅದನ್ನು ಕೊಡಬೇಕು ನಮಗೆ. ಇನ್ನು ತಮಿಳ್ನಾಡವರು ಆವಾಗಲೇ ನೀರನ್ನ ಕೇಳ್ತಾ ಇದ್ದಾರೆ, ಮೇ ತಿಂಗಳ ನೀರು ನಮಗೆ 2 TMC ಬಿಡಿ ಅಂತ. ಏನು ನೀರಾವರಿ ಸಚಿವರು ಮಳೆ ಆಯ್ತಿದೆ ಬಿಡ್ತಿದ್ದೀವಿ ಅಂತ ಹೇಳ್ತಾರೆ. ಎರಡು ಥರ ಉತ್ತರ ಕೊಡ್ತಾರೆ ಅವರು. ಅದು ಸರಿಯಲ್ಲ. ಇದ್ರಲ್ಲಿ ಬಿಡ್ತೀವಿ ಅನ್ಬೇಕಿದ್ರೆ ಬಿಡೋದಿಲ್ಲ ಅನ್ಬೇಕು.
ಮುಂಗಾರು ಮಳೆ ಆರಂಭವಾಗಿದ್ದು, ಕೃಷಿಗೆ ಅನುಕೂಲವಾಗುವಂತೆ ಉಚಿತವಾಗಿ ಕಬ್ಬು, ಭತ್ತ, ರಾಗಿ, ದ್ವಿದಳ ಧಾನ್ಯಗಳ ಬಿತ್ತನೆ ಬೀಜಗಳನ್ನು ವಿತರಿಸಬೇಕು. ರೈತರಿಗೆ 6 ತಿಂಗಳಿನಿಂದ ಬಾಕಿ ಇರುವ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡಬೇಕು. ಪ್ರತಿ ಲೀಟರ್ ಹಾಲಿಗೆ 10 ರೂಪಾಯಿ ಹೆಚ್ಚಿಸಬೇಕು. ವಿಸಿ ನಾಲೆ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸಿ ಸಕಾಲದಲ್ಲಿ ಬೆಳೆಗಳನ್ನು ಬೆಳೆಯಲು ನೀರು ಒದಗಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಈಗಾಗಲೇ ನಾವು 3 ಬೆಳೆ ಕಳ್ಕೊಂಡಿದ್ದೀವಿ. ನಾಲೆ ರಿಪೇರಿ ಅಂತ ಹೇಳ್ತಾ ಏನೋ ಒಂದು ನೆಪ ಹೊಡ್ತಾ ಇದ್ದಾರೆ. ಈಗ ಅಷ್ಟೆಷ್ಟೋ ಮಳೆ ಬೀಳ್ತಾ ಇದೆ ಜಿಲ್ಲೆಯಲ್ಲಿ, ಮತ್ತು ಕಾವೇರಿ ಕೊಳದಲ್ಲೂ ಸ್ವಲ್ಪ ಮಳೆ ಬೀಳ್ತಾ ಇದೆ. KRS ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇದೆ, ಬರೋ ಸೂಚನೆ ಇದೆ, ಆಶಾಭಾವನೆ ಇದೆ ನಮಗೆ. ನಾವೀಗೇನಪ್ಪ ಅಂದರೆ ಜೂನ್ ಮೊದಲನೇ ವಾರದಲ್ಲಿ ನಾವು ಬಿತ್ತನೆ ಮಾಡಬೇಕು. ನಮಗೆ ನೀರು ಸಕಾಲದಲ್ಲಿ ಬಿಡಬೇಕು. ಇವಾಗ ನೀರು ಬರೋ ಸೂಚನೆ ಅಂತೂ ನಮಗಂತೂ ಇದೆ. ಈಗ ನಮಗೆ ಸರ್ಕಾರದಿಂದ ಬಿತ್ತನೆ, ರಸಗೊಬ್ಬರ, ಮತ್ತು ವ್ಯವಸಾಯ ಮಾಡೋದಕ್ಕೆ ಸಾಲ, ಹೊಸ ಸಾಲ ಕೊಡಬೇಕು ನಮಗೀಗ ತತ್ಕ್ಷಣದಲ್ಲಿ. ನಾನೇ ಪೂರ್ಣ ಪ್ರಮಾಣದಲ್ಲಿ ಆಗದೆ ಅಂದರೆ ಇಮಿಡಿಯೇಟ್ ಏನು ತಕ್ಷಣದಲ್ಲಿ ಅವರು ಯಾರು ಗುತ್ತಿಗೆದಾರರು ಇರ್ತಾರೆ ಅಂಥವ್ರು ಸರ್ಕಾರ ಆದೇಶ ಮಾಡಿ ಏನು ಮಣ್ಣು ಅದೆಲ್ಲ ತುಂಬ್ಕೊಂಡಿದೆಯಂತೆ, ನಾವು ನೋಡಿಲ್ಲ ಹೋಗಿ ತುಂಬ್ಕೊಂಡಿದೆ ಅಂತ ಅದನ್ನು ತೆಗೆಸಿ ನಮಗೆ ಜೂನ್ ಮೊದಲನೇ ವಾರ ನೀರು ಬಿಡಬೇಕು, ಬಿತ್ತನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ಗೌಡ ಮಾತನಾಡಿ, ನಮ್ಮಲ್ಲಿ ಕೆಲವರು ಫಸಲು ಮಾಡಿಲ್ಲ, ಭೂಮಿಯನ್ನು ತೆಕ್ಕಲು ಬಿಟ್ಟಿದ್ದಾರೆ, ಹಾಗಾಗಿ ಅವರಿಗೂ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದರು.
ಮತ್ತು ಸರ್ಕಾರದವರು ಹೇಳಿದ್ರು, ಅದರಂತೆ ನಮ್ಮಲ್ಲಿ ಯಾರೂ ಏನು ಫಸಲು ಮಾಡಿಲ್ಲ. ಈಗ ನಮ್ಮ ನೀರಾವರಿ ಭಾಗದಲ್ಲೇ 90 ಭಾಗ ಫಸಲನ್ನು ಮಾಡಲಿಲ್ಲ ಭೂಮಿಲಿ. ಅದಕ್ಕೆ ಆ ಒಂದು ಇದಕ್ಕೆ ನಾವು ಬರ ಪರಿಹಾರದಲ್ಲೇ ನಮಗೂ ಪರಿಹಾರವನ್ನು ಕೊಡಬೇಕು, ತಕಲು ಬಿಟ್ಟಿರ್ತಕ್ಕಂಥ ಭೂಮಿ ಕೂಡ ಪರಿಹಾರ ಕೊಡಬೇಕು, ಎಕರೆಗೆ 25,000 ರೂಪಾಯಿ ಅನ್ನುವಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು. ಎರಡನೇದು, ಹೈನುಗಾರಿಕೆ ವಿಚಾರದಲ್ಲಿ ಕಳೆದ 6 ತಿಂಗಳಿಂದ ಹೈನುಗಾರಿಕೆ ಹೈನೋದ್ಯಮದ ವಿಚಾರದಲ್ಲಿ ಹಾಲು ಉತ್ಪಾದಕರಿಗೆ ಕಳೆದ 6 ತಿಂಗಳಿಂದ ಏನು ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿಲ್ಲ ಸರ್ಕಾರ. ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು 5 ರೂಪಾಯಿಂದ ಲೀಟ್ರಿಗೆ 10 ರೂಪಾಯಿಗೆ ಹೆಚ್ಚಿಸಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈಗ ನಾವು ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ರೈತ ಮುಖಂಡರಾದ ನಾಗೇಂದ್ರ ಸ್ವಾಮಿ, ಶಿವಲಿಂಗಯ್ಯ, ವೆಂಕಟೇಶ್, ರಾಮಲಿಂಗೇಗೌಡ ಉಪಸ್ಥಿತರಿದ್ದರು.
ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಂಗಲ ಮಮತೆಯ ಮಡಿಲು ಹಾಗೂ ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘದ ವತಿಯಿಂದ ಮಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿರುವ ಮಮತೆಯ ಮಡಿಲು ವೇದಿಕೆಯಲ್ಲಿ ಬುದ್ಧ ಬೆಳಗು ಕಾರ್ಯಕ್ರಮ ನಡೆದಿದೆ. ಮಿಮ್ಸ್ ನಿರ್ದೇಶಕ ಡಾಕ್ಟರ್ ಪಿ ನರಸಿಂಹಮೂರ್ತಿ ಅವರು ಬುದ್ಧ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ.
ಮಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಪಿ ನರಸಿಂಹಮೂರ್ತಿ ಅವರು ಬುದ್ಧ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಜಗತ್ತು ದುಃಖದಿಂದ ಕೂಡಿದೆ, ಇದಕ್ಕೆ ಮನುಷ್ಯನ ಆಸೆಯೇ ಮೂಲ ಕಾರಣವಾಗಿದೆ ಅಂತ ಹೇಳಿದರು.
ಎಂಬ ಬುದ್ಧನ ಜಯಂತಿಯನ್ನು ಅರ್ಥಪೂರ್ಣವಾಗಿ
ಅಷ್ಟಾಂಗ ಮಾರ್ಗವನ್ನು ಪ್ರತಿಪಾದನೆ ಮಾಡಿ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ದುಃಖವನ್ನು ದೂರ ಮಾಡಬಹುದು. ಸರಿಯಾದ ನಡತೆ, ಸರಿಯಾದ ಜೀವನ ಕ್ರಮ, ಏಕಾಗ್ರತೆ, ಚಿಂತನೆ, ಜ್ಞಾನದಿಂದ ದುಃಖವನ್ನು ಹೋಗಲಾಡಿಸಿ ಸಂತೋಷದಿಂದ ಇರಬಹುದು. ಹಾಗಾಗಿ ಎಲ್ಲರೂ ಅಷ್ಟಾಂಗ ಮಾರ್ಗವನ್ನು ಅಳವಡಿಸಿಕೊಳ್ಬೇಕು ಅಂತ ಹೇಳಿದರು.
ದುಃಖವೇ ಜಗತ್ತು ದುಃಖದಿಂದ ಕೂಡಿದೆ, ಜಗತ್ತು ದುಃಖದಿಂದ ಕೂಡಿದೆ. ಆಸೆಯೇ ದುಃಖಕ್ಕೆ ಮೂಲ. ಆಸೆಯನ್ನು ಜಯಿಸಿ ಹೋಗಲಾಡಿಸಬಹುದು. ಯಾವುದರಿಂದ? ಅಷ್ಟಾಂಗ ಮಾರ್ಗ ಪ್ರತಿಪಾದನೆ. ಅಷ್ಟಾಂಗ ಮಾರ್ಗ ಪ್ರತಿಪಾದನೆ ಎಲ್ಲರೂ ಅಳವಡಿಸ್ಕೊಂಡ್ರೆ ನಾವು ದುಃಖವನ್ನು ಹೋಗಲಾಡಿಸಬಹುದು. ಯಾವುವು ಅಷ್ಟಾಂಗ ಮಾರ್ಗಗಳು? ಅಷ್ಟಾಂಗ ಮಾರ್ಗಗಳು ಸರಿಯಾದ ನಡತೆ, ಸರಿಯಾದ ಜೀವನ ಕ್ರಮ, ಸರಿಯಾದ ಪ್ರಯತ್ನ, ಸರಿಯಾದ ಮಾತು, ಸರಿಯಾದ ಮನಸ್ಸು, ಸರಿಯಾದ ಏಕಾಗ್ರತೆ, ಸರಿಯಾದ ಚಿಂತನೆ, ಸರಿಯಾದ ಜ್ಞಾನ ಇದ್ದರೆ ನಾವು ನಮ್ಮ ದುಃಖವನ್ನು ಹೋಗಲಾಡಿಸಿ ಸಂತೋಷವಾಗಿ ಇರಬಹುದು. ಸೊ ಬುದ್ಧ ಹೇಳ್ದಂಗೆ ನಾವು ಆಸೆಯನ್ನು ಜಾಸ್ತಿ ಇಟ್ಕೋಬಾರ್ದು. ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ದಾರೆ. ಇವರು ಕೂಡ ನಿಸ್ವಾರ್ಥವಾಗಿ ಸೇವೆ ಮಾಡಿ ಅವರು ಸಂತೋಷದಿಂದ ನಾನು ಅನ್ಕೊಂಡಿದ್ದೀನಿ. ಅವ್ರು ಇರ್ತಾರೆ ಮೋಸ್ಟ್ಲಿ. ಯಾಕೆ ಬುದ್ಧನ ಫಾಲೋವರ್ ಎಲ್ಲರೂ ಸಂತೋಷವಾಗೇ ಇರ್ತಾರೆ. ಬೇಗ ಅವ್ರು ಯಾರಿಗೂ ಆಸೆ ಇರೋದಿಲ್ಲ, ಜಾಸ್ತಿ ಆಸೆ ಇರೋದಿಲ್ಲ. ಏನಿರುತ್ತೆ ಅದನ್ನು ಅನುಭವಿಸ್ತಾರೆ, ಮತ್ತು ಅವರು ಬೇರೆಯವ್ರಿಗೆ ಹಂಚ್ತಾರೆ. ಅವರು ತಮ್ಮ ಇದನ್ನು ದುಃಖದಲ್ಲಿ ಭಾಗಿಯಾಗ್ತಾರೆ, ಸಂತೋಷದಲ್ಲಿ ಭಾಗಿಯಾಗ್ತಾರೆ, ಎಲ್ಲದರಲ್ಲೂ ಭಾಗ್ತಾರೆ.
ಹಿರಿಯ ಸಾಹಿತಿ ಕೆಪಿ ಮೃತ್ಯುಂಜಯ ಮಾತನಾಡಿ, ಮನುಷ್ಯರಿಗೆ ಜ್ಞಾನದ ಹಸಿವು ಜಾಸ್ತಿಯಾಗಬೇಕು, ಹೊಟ್ಟೆ ತುಂಬಿದರೆ ಜ್ಞಾನ ಬರುತ್ತದೆ ಎನ್ನುವುದು ವೈಜ್ಞಾನಿಕವಾಗಿ ಸರಿಯಾಗಿದ್ದರೂ ಜ್ಞಾನದ ಹಸಿವು ಎಲ್ಲರಲ್ಲೂ ಇರಬೇಕು ಅಂತ ಹೇಳಿದರು.
ಅಂದರೆ ಕ್ರಿಸ್ತಪೂರ್ವ 563 ಅವರ ಕಾಲಾವಧಿ ಕ್ರಿಸ್ತಪೂರ್ವ 563ರಿಂದ 483.
ಸರಿಸುಮಾರು 2600 ಅಂತ ಇಟ್ಕೊಳ್ಳೋದ್ರೆ 2500 ವರ್ಷಗಳನ್ನು ದಾಟಿ ಹೋಗುತ್ತೆ. ಪ್ರಾಚೀನ ಭಾರತಕ್ಕೆ ಸೇರಿಕೊಂಡಂತ ನೇಪಾಳದ ಗಡಿ ಭಾಗದಲ್ಲಿ ಲುಂಬಿನಿ ಅನ್ನುವ ಊರಿದೆ. ಆ ಲುಂಬಿನಿ ಅನ್ನುವ ಊರಿನಲ್ಲಿ ಇಡೀ ಜಗತ್ತಿಗೆ ಜ್ಞಾನದ ಬೆಳಕನ್ನ, ಅರಿವನ್ನ ತುಂಬಿದಂಥ ಗೌತಮ ಬುದ್ಧ ಜನಿಸಿದರು. ಗೌತಮ ಬುದ್ಧರ ಮೂಲ ಹೆಸರು ಸಿದ್ಧಾರ್ಥ ಗೌತಮ. ಗೌತಮ ಅನ್ನೋದು ಅಥವಾ ಪಾಳಿ ಭಾಷೆಯಲ್ಲಿ ಗೌತಮ ಅಂತ ಕೂಡ ಆಗುತ್ತೆ. ಅದು ಕುಲದ ಹೆಸರು. ಸಿದ್ಧಾರ್ಥ ಆತನ ಹೆಸರು, ಮೂಲ ಹೆಸರು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಕೋಸಲ ಸಾಮ್ರಾಜ್ಯಕ್ಕೆ ಒಳಪಟ್ಟಂತ ಕಪಿಲ ವಸ್ತುವಿನಲ್ಲಿ, ಆ ಕಪಿಲ ವಸ್ತುವಿಗೆ ಸೇರಿದಂಥ ಲುಂಬಿನಿ ಅನ್ನುವ ಸ್ಥಳದಲ್ಲಿ ಜನಿಸಿದ್ದು ಸಿದ್ಧಾರ್ಥ. ಮಾಯಾದೇವಿ ತುಂಬು ಗರ್ಭಿಣಿ, ಬಿರುಬೇಸಿಗೆ, ಪ್ರಸವ ವೇದನೆ ಶುರುವಾಗ್ತಾ ಇದೆ, ಹೆರಿಗೆ ನೋವು. ಅವರ ತವರು ದೇವದಾಹ ಅಂತ. ಆ ತವರಿಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದಾರೆ. ಕಾಲ್ನಡಿಗೆ ಹೋಗೋ ಸಂದರ್ಭದಲ್ಲಿ ನೋವು ಹೆಚ್ಚಾಗುತ್ತೆ, ಹೆರಿಗೆ ನೋವು. ಅಲ್ಲೇ ಒಂದು ಸ್ಥಳ, ಅಲ್ಲೇ ಒಂದು ಉದ್ಯಾನದ ರೀತಿ ಒಂದು ತೋಪು ಅಂತ ಇಟ್ಕೊಳ್ಳೋಣ, ಒಂದು ನೆರಳು ಕೊಡುವ ಮರಗಳ ಗುಂಪು. ಸೊ ಅಲ್ಲಿ ಆಕೆ ಕೂತ್ಕೊಳ್ತಾರೆ. ಸೊ ಅಲ್ಲೇ ಅವರಿಗೆ ಹೆರಿಗೆ ಆಗುತ್ತೆ. ಆ ಹೆರಿಗೆ ಆಗಿ ಮಗು ಜನಿಸುತ್ತೆ, ಗಂಡು ಮಗು, ಅದೇ ಸಿದ್ಧಾರ್ಥ. ಸಿದ್ಧಾರ್ಥ ಸಿದ್ಧಿಯ ಅರ್ಥವನ್ನು ತುಂಬಿಕೊಂಡಂಥವನು, ಗುರಿ ಸಾಧನೆಯನ್ನ ಮಾಡಿದಂಥವನು ಅಂತ.
ಇದೇ ಸಂದರ್ಭದಲ್ಲಿ ಸಂತೆಗಸ್ತಿಗೆರೆ ಬಸವರಾಜು ತಂಡದಿಂದ ಗೀತ ಗಾಯನ ಕಾರ್ಯಕ್ರಮ ನಡೆಯಿತು.
ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ಮೂರು ದಿನದ ಸಂತೆಯ ಮುಗಿಸಿ ಸೇರುವರೆಲ್ಲ ಈ ಮಣ್ಣ. ದಲಿತನೆಂಬ ಸ್ಪರ್ಶ ಸ್ಪೃಶ್ಯತೆ ಮಣ್ಣಿಗಿಲ್ಲ. ಬಡವ ಕಲ್ಲಿಗ ದಲಿತನೆಂಬ ಸ್ಪರ್ಶ ಸ್ಪೃಶ್ಯತೆ ಮಣ್ಣಿಗಿಲ್ಲ.
ನಂತರ ಬಾಣಂತಿಯರು ಮತ್ತು ಅವರ ಕುಟುಂಬದವರಿಗೆ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಗಣ್ಯರಿಗೆ ಬುದ್ಧನ ಭಾವಚಿತ್ರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್, ಶಂಕರಲಿಂಗೇಗೌಡ, ಮಂಗಲ ಯೋಗೀಶ್, ಕೆಪಿ ಅರುಣಕುಮಾರಿ ಸೇರಿದಂತೆ ಇತರರಿದ್ದರು.
ಇಂಗಳೆ ಫೌಂಡೇಶನ್ AVSS Mandya taluk ಶಾಖೆ ಹಾಗೂ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಇವರ ಆಶ್ರಯದಲ್ಲಿ 2568ನೇ ವೈಶಾಖ ಬುದ್ಧ ಪೌರ್ಣಿಮೆ ಕಾರ್ಯಕ್ರಮವನ್ನು ಮೇ 26ರಂದು ಬೆಳಗ್ಗೆ 10 ಗಂಟೆಗೆ ಮಂಡ್ಯ ನಗರದ KV Shankaregowda ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಫೌಂಡೇಶನ್ ಅಧ್ಯಕ್ಷರಾದ ಜೊತೆಗೆ ವಕೀಲರು ಆದಂತಹ MB Hariprasad ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ವಕೀಲರಾದ ಹರಿಪ್ರಸಾದ್ ರವರು, ನಳಂದ ಬುದ್ಧ ವಿಹಾರದ ಬೋಧಿರತ್ನ ಭಂತೇಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಕಾರ್ಯಕ್ರಮವನ್ನು ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಕೃಷ್ಣಮೂರ್ತಿ ಉದ್ಘಾಟಿಸಲಿದ್ದು, ಕರ್ನಾಟಕ ಬೌದ್ಧ ಸಮಾಜದ ರಾಜ್ಯಾಧ್ಯಕ್ಷರಾದ ಮಹೇಶ್ ಹಾಗೂ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಾಮಣ್ಣ ಅವರು ಮುಖ್ಯ ಭಾಷಣ ಮಾಡಲಿದ್ದಾರೆ ಅಂತ ಹೇಳಿದರು. ಅತಿಥಿಗಳಾಗಿ ನಿವೃತ್ತ ಅಧೀಕ್ಷಕ ಅಭಿಯಂತರ ಚಂದ್ರಹಾಸ್, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ BS Seethalakshmi, ವಿಶ್ವಜ್ಞಾನಿ ನೌಕರರ ಸಂಘದ ಅಧ್ಯಕ್ಷ ನಂಜುಂಡಸ್ವಾಮಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕೋರಿದರು.
ಇದೇ 26ನೇ ತಾರೀಕು ಅಂದರೆ ಭಾನುವಾರ ಇಂಗಳೆ ಫೌಂಡೇಶನ್ ಮತ್ತು AVSS Mandya taluk ಶಾಖೆ ಮತ್ತು ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ 2568ನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಯುಷ್ಮಾನ್ ಹಾರ ಮಹೇಶ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಬೌದ್ಧ ಸಮಾಜ ಕರ್ನಾಟಕ ಇವರು ಉಪಸ್ಥಿತಿ ಇರ್ತಾರೆ. ಮತ್ತು ಆ ದಿನ ದಿವ್ಯ ಸಾನ್ನಿಧ್ಯವನ್ನು ಬೋಧಿರತ್ನ ಬಂತೇಜಿಯವರು, ನಳಂದ ಬುದ್ಧ ವಿಹಾರ, ಟಿ ನರಸೀಪುರ, ಮೈಸೂರು ಜಿಲ್ಲೆ ಇವರ ಉಪಸ್ಥಿತಿ ಇರ್ತದೆ. ಮತ್ತು ಆ ದಿನ ಉದ್ಘಾಟನೆಯನ್ನು ಆಯುಷ್ಮಾನ್ ಎಂ ಕೃಷ್ಣಮೂರ್ತಿಯವರು, ರಾಜ್ಯ ಸಂಯೋಜಕರು, ಬಹುಜನ ಸಮಾಜ ಪಕ್ಷ ಕರ್ನಾಟಕ ಇವರು ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಆ ದಿನ ಆಯುಷ್ಮಾನ್ ಆರ್ ಮಹೇಶ್ ಅವರೊಂದಿಗೆ ಆಯುಷ್ಮಾನ್ ತುಂಬಲ ರಾಮಣ್ಣರವರು, ರಾಜ್ಯಾಧ್ಯಕ್ಷರು AVSS Karnataka ಇವರೂ ಸಹ ಬುದ್ಧನ ಕುರಿತಾಗಿ, ಬುದ್ಧನ ವಿಕಾಸದ ಕುರಿತಾಗಿ ಮಾತಾಡಲಿದ್ದಾರೆ. ಇವರು ಕೂಡ ಉಪಸ್ಥಿತರಿರ್ತಾರೆ. ಆದ್ದರಿಂದ ಎಲ್ಲ ಬಂಧು ಮಿತ್ರರುಗಳು ಹಾಗೂ ಬುದ್ಧನ ಅನುಯಾಯಿಗಳು ಈ ದಿನ ಕಾರ್ಯಕ್ರಮಕ್ಕೆ ಸರಿಯಾಗಿ 10 ಗಂಟೆಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮ ಮೂಲಕ ಇದನ್ನು ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ಲಿಂಗರಾಜಮ್ಮ, ಗುರುಶಂಕರ್, ಕುಮಾರ್, ರಾಜೇಶ್ ಸೇರಿದಂತೆ ಇತರರಿದ್ದರು.
ಭಾರತೀಯ ಬುದ್ಧ ಮಹಾಸಭಾ ಮಂಡ್ಯ ಜಿಲ್ಲಾ ಶಾಖೆ ಆಶ್ರಯದಲ್ಲಿ ಮೇ 25ರಂದು ಬೆಳಗ್ಗೆ 11:30 ಗಂಟೆಗೆ ಮಂಡ್ಯದ ಡಾಕ್ಟರ್ BR Ambedkar ಭವನದ ಸಮೀಪವಿರುವ ಬುದ್ಧ ಧ್ಯಾನ ಕೇಂದ್ರದಲ್ಲಿ ಭಗವಾನ್ ಬುದ್ಧರ ವೈಶಾಖ ಪೂರ್ಣಿಮಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ BSI ಸಂಘಟನೆಯ ಖಜಾಂಚಿ ಕೆ ಸಿದ್ದಯ್ಯ ತಿಳಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿದ್ದಯ್ಯ ಅವರು, ಅಂದು ನಡೆಯಲಿರುವ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಚಾಮರಾಜನಗರದ ನಳಂದ ಬೌದ್ಧ ವಿಶ್ವವಿದ್ಯಾಲಯದ ಬಂತೆ ಬೋಧಿ ದತ್ತ ತೇರ ಅವರು ಉದ್ಘಾಟಿಸಲಿದ್ದು, ಕೊಳ್ಳೇಗಾಲದ ಜೇತವನ ಬುದ್ಧ ವಿಹಾರದ ಮನೋರಕ್ಷಿತ ಬಂತೇಜಿಯವರು ಪ್ರವಚನ ನೀಡಲಿದ್ದಾರೆ ಅಂತ ಹೇಳಿದರು. ಬೆಂಗಳೂರಿನ ಲೋಕರತ್ನ ಬುದ್ಧ ವಿಹಾರದ ಧರ್ಮವೀರ ಬಂತೇಜಿಯವರು ದೀಕ್ಷಾ ಬೋಧನೆ ಮಾಡಲಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಜಿಲ್ಲಾ ಶಾಖೆಯ ಅಧ್ಯಕ್ಷ ಅನ್ನದಾನಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಭಾರತೀಯ ಬೌದ್ಧ ಮಹಾಸಭಾ ದಕ್ಷಿಣ ಕರ್ನಾಟಕ ಭಾಗದ ಅಧ್ಯಕ್ಷರಾದ ಶಿವರಾಜು, ರಾಜ್ಯ ಯುವ ಘಟಕದ ಅಧ್ಯಕ್ಷ ದರ್ಶನ್, ಮಂಡ್ಯ ಭಾರತೀಯ ಬೌದ್ಧ ಮಹಾಸಭಾ ಪೋಷಕರಾದ ಸಿದ್ದಯ್ಯ, ಅಂಬೇಡ್ಕರ್ವಾದಿ ಲಿಂಗಣ್ಣ ಭಾಗವಹಿಸಲಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಈ ಕಾರ್ಯಕ್ರಮ ದಿನಾಂಕ 25/5 ಶನಿವಾರ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಬೆಳಿಗ್ಗೆ 11:30 ಗಂಟೆಗೆ ಬುದ್ಧ ಧ್ಯಾನ ಕೇಂದ್ರ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಬಂತೆ ಬೋಧಿದತ್ತ ಅವರು, ನಳಂದ ಬೌದ್ಧ ವಿಶ್ವವಿದ್ಯಾನಿಲಯ ಚಾಮರಾಜನಗರ ಅವರು ಇವರು ಬರ್ತಾ ಇದ್ದಾರೆ. ಪರಮಪೂಜ್ಯ ಮನೋರಕಿತ ಬಂತೇಜಿ ಜೇತವನ ಬುದ್ಧವಿಹಾರ ಚನ್ನಲಿಂಗನಹಳ್ಳಿ ಕೊಳ್ಳೇಗಾಲ ಇವರು ಸಹ ಬರ್ತಾ ಇದ್ದಾರೆ. ಮತ್ತು ಪರಮಪೂಜ್ಯ ಧರ್ಮವೀರ ಬಂತೇಜಿ ಲೋಕರತ್ನ ಬುದ್ಧವಿಹಾರ ಸ್ಫೂರ್ತಿಧಾಮ ಬೆಂಗಳೂರು ಇವರು ಸಹ ಆಗಮಿಸ್ತಾ ಇದ್ದಾರೆ. ಇವ್ರ ಜೊತೆಗೆ MC Shivraj ಅವರು, ಅಧ್ಯಕ್ಷರು ಭಾರತೀಯ ಬೌದ್ಧ ಮಹಾಸಭಾ ದಕ್ಷಿಣ ಕರ್ನಾಟಕ ಭಾಗ ಇವರು, ಆಯುಷ್ಮಾನ್ ಅನ್ನದಾನಿಯವರು ಅಧ್ಯಕ್ಷರು ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಜಗತ್ತಿನಾದ್ಯಂತ ಆಚರಿಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕೂಡ ಈ ಮಹಾನ್ ವ್ಯಕ್ತಿಯ ಒಂದು ಆಚರಣೆ ಆಚರಿಸೋದ್ರ ಮುಖಾಂತರ ಒಂದು ಸಂದೇಶವನ್ನು ನಾವು ಕೂಡ ಕೊಡಬೇಕಾಗಿದೆ. ಏನೇ ಆದರೂ ಈ ಜಗತ್ತಲ್ಲಿ ನೆಲೆಸ್ತಕ್ಕಂಥ ಶಾಂತಿಯಿಂದ ಮಾತ್ರ ಸಾಧ್ಯ. ಶಾಂತಿ ನಮ್ಮೊಳಗಿಂದ ಮಾತ್ರ ಬರ್ತದೆ, ಹೊರಗಿಂದ ಬರೋದಿಲ್ಲ. ಯಾವುದೇ ಆಗಲಿ ನಮ್ಮೊಳಗಿಂದೇ ಹುಟ್ಟುವಂಥದ್ದು. ಕೋಪ, ದ್ವೇಷ ಪ್ರತಿಯೊಂದೂ ಕೂಡ ನಮ್ಮೊಳಗಿಂದೇ ಹುಟ್ಟುವಂಥದ್ದು. ಅದನ್ನು ನಾವೇ ತೊಡೆದಾಕಬೇಕೆ ವಿನಃ ಇನ್ನೊಬ್ಬರಿಂದ ಸಾಧ್ಯವಿಲ್ಲ. ಇದನ್ನು ಒಬ್ರಿಗೊಬ್ಬರು ಅನುಸರಿಸ್ಕೊಂಡು ಒಬ್ರಿಗೊಬ್ಬರು ಹೊಂದಾಣಿಕೆ ಮಾಡಿಕೊಂಡು ನಡೀತಕ್ಕಂಥ ಒಂದು ಸಹಜೀವನವೇ ಈ ಬುದ್ಧ ಧರ್ಮದ ಮುಖ್ಯ ಸಾರ.
ಗೋಷ್ಠಿಯಲ್ಲಿ ಚಂದ್ರಹಾಸ್, ಸಿದ್ದರಾಜು, ಅನ್ನದಾನಿ ಸೇರಿದಂತೆ ಇತರರಿದ್ದರು. ಮಂಡ್ಯ ನಗರದ ಕಾವೇರಿ ನಗರ ಎರಡನೇ ಹಂತದಲ್ಲಿರುವ ಜೈ ಕರ್ನಾಟಕ ಪರಿಷತ್ನ ನೂತನ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ನೂತನ ಶಾಖೆಯ ಕಚೇರಿಯನ್ನು ಜೈ ಕರ್ನಾಟಕ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ಉದ್ಘಾಟಿಸಿದರು. ಪರಿಷತ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ರವರು ನೂತನ ಶಾಖೆಯನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪರಿಸರ, ಆರೋಗ್ಯ, ಶಿಕ್ಷಣ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಆದ್ಯತೆ ನೀಡುವ ಉದ್ದೇಶದಿಂದ ಜೈ ಕರ್ನಾಟಕ ಪರಿಷತ್ ಕೆಲಸ ಮಾಡುತ್ತಿದೆ. ಸಂಘಟನೆಯ ಸದಸ್ಯರೆಲ್ಲರೂ ಪರಿಷತ್ನ ಧ್ಯೇಯ ಉದ್ದೇಶಗಳನ್ನು ಅರಿತು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಜಿಲ್ಲಾ ಕೇಂದ್ರ ಮಂಡ್ಯ ನಗರಕ್ಕೆ ಹೊಂದಿಕೊಂಡಂತಿರುವ ಬಡಾವಣೆಗಳನ್ನು ಅಭಿವೃದ್ಧಿಪಡಿಸುವುದು ನಮ್ಮ ಗುರಿ. ಕಳೆದ ಹಲವಾರು ವರ್ಷಗಳಿಂದ ಹೊಸ ಬಡಾವಣೆಗಳು ಅಭಿವೃದ್ಧಿಗೊಂಡಿಲ್ಲ ಅಂತ ಕಿಡಿಕಾರಿದರು. ಈ ಬಡಾವಣೆಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಅಸ್ತಿತ್ವದಲ್ಲಿ ಇಲ್ಲದ ಕಾರಣ ಸಮಸ್ಯೆಗಳನ್ನು ಎತ್ತಿಹಿಡಿಯುವ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಜೈ ಕರ್ನಾಟಕ ಪರಿಷತ್ ಇನ್ನು ಮುಂದೆ ನೂತನ ಬಡಾವಣೆಗಳ ಮೂಲ ಸೌಕರ್ಯಗಳ ಬಗ್ಗೆ ಧ್ವನಿ ಎತ್ತಲಿದೆ ಅಂತ ಅವರು ಹೇಳಿದರು.
ಯಾತಕ್ಕೋಸ್ಕರ ನಾವು ಈ ಪರಿಷತ್ತನ್ನ ಶಾಖೆಗಳಲ್ಲಿ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ. ನಾನು ನೋಡಿರ್ತೀನಿ, ಹೆಚ್ಚು ಕಮ್ಮಿ ಈಗ ಒಂದು 2000 ನಾನು 4 ಅಥವಾ 3ರಲ್ಲಿ ನಾನು ಇಲ್ಲಿಗೆ ಬಂದಾಗ 2006ರಲ್ಲಿ ಬಂದೆ. ಆ ಟೈಮಿಂದ ಹೇಗಿತ್ತು ರಸ್ತೆ ಹಾಗೇ ಇದೆ. ಇಲ್ಲಿ ಯಾವುದೇ ತರದ ಯಾವುದೇ ಬದಲಾವಣೆ ನಾನು ನೋಡಿಲ್ಲ ಇಲ್ಲಿ. ಯಾಕೆಂದ್ರೆ ಇದು ಪಂಚಾಯತಿನಲ್ಲಿ ಇದ್ದಂತ ಸಮಯದಲ್ಲಿ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಪರಿಷತ್ ಅಂತಂದಾಗ ಒಂದು ಸಮೂಹ ಕೂತ್ಕೊಂಡು ಇದನ್ನ ಮಾಡಿದ್ರೆ, ಈ ಚರ್ಚೆ ಮಾಡಿದ್ರೆ, ಈ ಪ್ರಶ್ನೆಗಳನ್ನ ಮಾಡಿದ್ರೆ ಆಗಷ್ಟೇ ನಿಮ್ಗೆ ಇಲ್ಲಿ ಅಭಿವೃದ್ಧಿ ಕಾಣಕ್ ಸಾಧ್ಯ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಅದು ಅಭಿವೃದ್ಧಿ ಆಗೋದಿಲ್ಲ. ನೋಡ್ತಾ ಇದ್ದೀರಾ, ಯಾವುದೇ ರೀತಿಯಾದಂತಹ ಶಿಕ್ಷಣಕ್ಕೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೀವು ಇವತ್ತು ಡೆಲ್ಲಿನಲ್ಲಿ ಡೆಲ್ಲಿ ಮಾದರಿ ಶಾಲೆ ಆಗ್ಬೇಕು, ಶಾಲೆ ಆಗ್ಬೇಕು ಅಂತ ನಾವು ಬಡ್ಕೊಳ್ತಾ ಇದೀವಿ. ಅದು ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಆಗಕ್ ಸಾಧ್ಯನೇ ಆಗ್ತಾ ಇಲ್ಲ. ಆಮೇಲೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಅತಿ ಹೆಚ್ಚು ರೋಗ ಪೀಡಿತಕ್ಕೆ ಇವತ್ತು ತುತ್ತಾಗ್ತಾ ಇರ್ತಕ್ಕಂಥವ್ರು ಮಂಡ್ಯ ಜಿಲ್ಲೆಯವರೇ ಜಾಸ್ತಿ. ನಾನು ಅವತ್ತು ಕೂಡ ಹೇಳಿದ್ದೀನಿ, ಭಾರತ್ ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ಅತಿ ಹೆಚ್ಚು ಹಣವನ್ನು ತಗೊಂಡೋಗಿ ಸುರಿತಕ್ಕಂಥವ್ರು ನಮ್ಮ ಮಂಡ್ಯ ಜಿಲ್ಲೆಯವರೇ.
ಕಾವೇರಿನಗರ ಎರಡನೇ ಹಂತದ ನೂತನ ಶಾಖೆಯ ಅಧ್ಯಕ್ಷ ಮಧುಸೂದನ್ ಮಾತನಾಡಿ, ಬಡಾವಣೆಯಲ್ಲಿ ರಸ್ತೆ ನಿರ್ಮಾಣವಾಗದ ಕಾರಣ ಬೇಲಿಗಳು ಹೆಚ್ಚಾಗಿ ಬೆಳೆದು ನಿಂತಿವೆ. ಹಾವು ಇನ್ನಿತರ ಪ್ರಾಣಿಗಳು ಸೇರಿರುವುದರಿಂದ ಜನತೆ ಭಯಭೀತರಾಗಿದ್ದಾರೆ. ಪಂಚಾಯಿತಿ ಅಧಿಕಾರಿಗಳು ಮೂಲ ಸೌಲಭ್ಯ ಕಲ್ಪಿಸಲು ಮುಂದಾಗಿಲ್ಲ ಅಂತ.
ಪ್ರತಿ ಬಡಾವಣೆಗಳಿಗೂ ರಸ್ತೆಗೆ ರೋಡ್ ಹಾಕಿದ್ದಾರೆ. ಇಷ್ಟು ಯಾವ ಕ್ರಾಸು ಈಗ ನಮ್ಮ ಬಡಾವಣೆಯಲ್ಲಿ ರೋಡೇ ಇಲ್ಲ.
ಪಂಚಾಯತಿಯವರು ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ಈಗ ನಮ್ಮ ಸಂಘಟನೆ ಮೂಲಕ ಆದ್ರೂ ಕಾವೇರಿ ನಗರ ಹಿತರಕ್ಷಣಾ ವೇದಿಕೆ ಮತ್ತು ಜೈ ಕರ್ನಾಟಕ ಪರಿಷತ್ತು ಎರಡಿಂದಲೂ ಸೇರಿ ಎಲ್ಲ ಒಗ್ಗಟ್ಟಾಗಿ ಮತ್ತು ರಸ್ತೆ ಅಭಿವೃದ್ಧಿ ಇರ್ಬೋದು, ಕುಡಿಯೋ ನೀರಿನ ಸೌಲಭ್ಯ ಇರ್ಬೋದು, ಮತ್ತು ನಮ್ಮ ಸಂಘಟನೆ ಮೂಲಕ ಪ್ರಾಣಿಗಳಿಗೆ ಹೊಂಡಗಳು ತೋರಿಸಿ ಈಗ ತಾನೇ ಹೇಳಿದರೆ ಒಂದು 10 ರೆಡಿಯಾಗಿದೆ. ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರು ಬಿಡ್ತಾ ಇದ್ದೀವಿ. ಮತ್ತು ಆರೋಗ್ಯ ಇದು ಅಂತ ನಮ್ಮ ಮೆಡಿಕಲ್ ಕಾಲೇಜ್ ಇದಕ್ಕೆ ಏನು ಕ್ಯಾನ್ಸರ್ ಹಾಸ್ಪಿಟ್ಲು ನಮ್ಮ ಸಂಸದರು 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. 6 ತಿಂಗಳು ಆಗಿ ಸಂಸದರು ರಮ್ಯ ಅವರು 46 ಕೋಟಿ 44 ಕೋಟಿ ಕೊಟ್ಟಿದ್ದಾರೆ. ಅದು ಇನ್ನೂ ಕಾರ್ಯಗತಕ್ಕೆ ಬಂದಿಲ್ಲ ಕ್ಯಾನ್ಸರ್ ಹಾಸ್ಪಿಟ್ಲ್. ನಾವೆಲ್ಲ ಒಗ್ಗೂಟಿ ಸಂಘಟನೆ ಹೋಗಿ ನಾವೆಲ್ಲ ಮಾಡಿ ಕ್ಯಾನ್ಸರ್ ಹಾಸ್ಪಿಟ್ಲ್ಗೆ ಹೋಗಿ ನಾವು ಸಂಸದರನ್ನು ಕೇಳಬೇಕು. ಈಗಿನ ಸಂಸದರು 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ರಮ್ಯ ಅವರು 6 ತಿಂಗಳಿದ್ರು 44 ಕೋಟಿ ಕೊಟ್ಟಿದ್ದಾರೆ. ಅದು ಇನ್ನೂ ಕಾರ್ಯಗತಕ್ಕೆ ಬಂದಿಲ್ಲ. ನಾವೆಲ್ಲ ಸಂಘಟನೆ ಎಲ್ಲ ಒಗ್ಗೂಟಿ ಎಲ್ಲ ಸೇರಿ ಅದು ಕ್ಯಾನ್ಸರ್ ಹಾಸ್ಪಿಟಲ್ ನಮ್ಮ ಮಂಡ್ಯಕ್ಕೆ ಬಂದಿದೆ ಅಂತಂದ್ರೆ ಇದು ಮಾಡೋದು. ಮತ್ತು ಈ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಮ್ಮ ಎಲ್ಲ ಕಾವೇರಿ ನಗರ ನಿವಾಸಿಗಳಿಗೂ, ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇದೇ ಸಂದರ್ಭದಲ್ಲಿ ನೂತನ ಸದಸ್ಯರಾಗಿ ಕಾವೇರಿ ನಗರ 2ನೇ ಹಂತದ ನಿವಾಸಿಗಳಾದ ದೇವರಾಜು, ನಾಗರಾಜು, ಕೆಂಪಣ್ಣ, ದೇವೇಗೌಡ, ಪವಿತ್ರ, ರತ್ನಮ್ಮ, ಲತಾ ಸೇರ್ಪಡೆಯಾದರು. ಕಾರ್ಯಕ್ರಮದಲ್ಲಿ ಬಸವರಾಜು, ಸುಶೀಲಮ್ಮ, ಪುಟ್ಟಸ್ವಾಮಿ, ನಾಗಮ್ಮ, ಕೆಸಿ ರಮೇಶ್, ಲಲಿತಾ ರಾಜ್ಕುಮಾರ್, ಇಂದಿರಾ, ಮಂಜುಳಾ, ವೀಣಾ ಕೆಂಪೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹ. ಮಂಡ್ಯದಲ್ಲಿ ಕೃಷಿ ಕೂಲಿಕಾರರಿಂದ ಪ್ರತಿಭಟನೆ. ರೇವಣ್ಣ, ಪ್ರಜ್ವಲ್ ರೇವಣ್ಣ ವಿರುದ್ಧ ಆಕ್ರೋಶ. ಮತ ಎಣಿಕೆ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಚಾಲನೆ. ಕರ್ತವ್ಯದಲ್ಲಿ ಲೋಪವಾಗದಂತೆ ಕಾರ್ಯನಿರ್ವಹಿಸಲು ಡಾಕ್ಟರ್ ಕುಮಾರ ಸೂಚನೆ. ವೈಶಾಖ ಶುಕ್ಲ ಪೂರ್ಣಿಮೆ ಹಿನ್ನೆಲೆ ಮಳವಳ್ಳಿಯಲ್ಲಿ ಅದ್ದೂರಿಯಾಗಿ ಜರುಗಿದ ಬುದ್ಧನ ಮೆರವಣಿಗೆ. ಬೌದ್ಧ ಬಿಕ್ಕುಗಳಿಂದ ಬುದ್ಧನ ಪ್ರತಿಮೆಗೆ ಪುಷ್ಪಾರ್ಚನೆ. ಮಂಡ್ಯದಲ್ಲಿ ಯಶಸ್ವಿಯಾಗಿ ಜರುಗಿದ ಬುದ್ಧ ಬೆಳಕು ಕಾರ್ಯಕ್ರಮ. ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ ಕಾರ್ಯಕ್ರಮಕ್ಕೆ ಚಾಲನೆ. ಮನುಷ್ಯರಿಗೆ ಜ್ಞಾನದ ಹಸಿವು ಹೆಚ್ಚಾಗಬೇಕು ಎಂದ ಗಣ್ಯರು. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.